ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಗ್ರಹದಿಂದ ಈ ಶಿಕ್ಷಣ ಭೀಷ್ಮ ಎಂದೇ ಖ್ಯಾತಿಯಾದಂಥ ಗಂಗಾಧರಯ್ಯ ಸಾಹೇಬರು ಮಾಡಿದಂಥ ವಿದ್ಯಾಸಂಸ್ಥೆಯನ್ನ ಆ, ಇವತ್ತು ನಮ್ಮ ಆ, ರಾಜ್ಯದ ಗೌರವಾನ್ವಿತ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ತಂದೆ ಸಂಸ್ಥೆ. ಅದ್ರ ಮೇಲೆ ಇಡಿ ದಾಳಿ ದಾಳಿ ಮಾಡಿದ್ರ ವಿರುದ್ಧವಾಗಿ ನಾವಿವತ್ತು ಒಂದು ಸುಮಾರು ನಲವತ್ತು ಜನ ರಾಜ್ಯ ದಲಿತ ಸಂಘಟನೆಗಳ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ. ಉದ್ದೇಶ ಇಷ್ಟೇ, ಪರಮೇಶ್ವರ್ ಅವರು ಸಜ್ಜನಿಕೆಯ ರಾಜಕಾರಣಿ, ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ವಿದ್ಯಾಸಂಸ್ಥೆನ ಎಪ್ಪತ್ತು ವರ್ಷಗಳಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ಸಂಸ್ಥೆನ ಇವತ್ತು ಮುಖ್ಯಮಂತ್ರಿಗಳಾಗ್ತಾರೆ ಅನ್ನೋ ಹುನ್ನಾರ ಇಟ್ಕೊಂಡು ಕಾಣದಂಥ ಷಡ್ಯಂತ್ರನ ರೂಪಿಸ್ತಾ ಇರ್ತಕ್ಕಂಥ ಯಾವುದೇ ಪಕ್ಷ ಆಗಿರಲಿ, ಅದು ಸ್ವಪಕ್ಷ ಆಗಿರಲಿ ವಿಪಕ್ಷ ಆಗಿರಲಿ, ಅವ್ರ ವಿರುದ್ಧ ನಾವು ಕಾಲಕ್ಕೆ ಬಂದಾಗ ಉತ್ತರ ಕೊಡ್ತೀವಿ. ಇವತ್ತು ನಾವು ಜಿ ಪರಮೇಶ್ವರ್ ಸಾಹೇಬ್ರ ಪರವಾಗಿ ಇಡೀ ರಾಜ್ಯದ ದಲಿತ ಸಂಘಟನೆಗಳು ನಿಂತಿರ್ತೇವೆ ಅನ್ನೋ ಒಂದು ಸಂದೇಶನ ಸಾರ್ಲಿಕ್ಕೆ, ಸಂದೇಶನ ಕೊಡ್ಲಿಕ್ಕೆ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಂತ ಉದ್ದೇಶ. ಕೇಂದ್ರ ಸರ್ಕಾರ ಮಾಡಿರ್ಲಿ, ರಾಜ್ಯ ಸರ್ಕಾರ ಮಾಡಲಿ, ಇಡಿ ಇಡಿ ದಾಳಿ ವಿಚಾರಣೆ ಮುಖಾಂತರ ಗೊತ್ತಾಗುತ್ತಲ್ಲ, ಯಾವುದೇ ಪಕ್ಷ ಮಾಡಿದ್ರು ಅದ್ರ ವಿರುದ್ಧ ನಾವು ಇರ್ತೀವಿ ಅಂತ ಹೇಳ್ತೀವಿ. ಪರಮೇಶ್ವರ್ ಪರವಾಗಿ ಇಡೀ ರಾಜ್ಯದ ದಲಿತ ಸಂಘಟನೆಗಳು ಮತ್ತೆ ಸಮುದಾಯ, ದಲಿತ ಸಮುದಾಯ ನಿಂತಿದೆ ಸರ್. ಅವ್ರು ಧೃತಿಗೆಡಬೇಕಾಗಿಲ್ಲ. ನಾವೇನು ಮಲ್ಲಿಕಾರ್ಜುನ ಗೌಡ್ರು ಫೋಟೋನ ಯಾವನಂತವ್ರು ಬಾಬಾ ಸಾಹೇಬ್ರ ಫೋಟೋ ತೆಗಿಸಿದ್ರಲ್ಲ ಜಡ್ಜು, ಅದು ಮತ್ತೆ ಮರುಕಳಿಸ್ತಾರೆ ಸರ್. ಅವ್ರೇನಾದ್ರು ಎನ್ಕ್ವೈರಿ ಕರೆದು ಅವ್ರಿಗೆ ಇಲ್ದಿರೋ ತೊಂದರೆ ಏನಾದ್ರು ಕೊಟ್ಟು ಇಲ್ದೇ ಇರೋದನ್ನ ಕ್ರಿಯೇಟ್ ಮಾಡೋಕ್ ಹೋದ್ರೆ ನಾವು ಅವ್ರ ಪರ ನಿಂತಿರ್ತೀವಿ. ಅದೇ ನಮ್ಮನ್ ಕಾಡ್ತಿರೋದು, ಅವ್ರು ಆಗ್ತಾರೆ ಅಂತಾನೆ, ಅವ್ರ ಕಪ್ಚಿಕ್ಕೆ ತರಬೇಕು ಅಂತಾನೆ, ಯಾವ್ದೋ ಸ- ಕಾಣ ಷಡ್ಯಂತ್ರ ಮಾಡ್ತಿದೆ ಅಂತಾನೆ ನಾವ್ ಇವತ್ತು ಕರೆದಿರೋದು. ಅವ್ರ ಪರ ನಾವ್ ಇರ್ತೀವಿ ಅನ್ನೋದನ್ನ ಹೇಳಲಿಕ್ಕೆ ಇವತ್ತು ರಾಜ್ಯದ ಎಲ್ಲಾ ದಲಿತ ಆ, ರಾಜ್ಯಾಧ್ಯಕ್ಷಗಳು, ಸಂಘಟನೆ ರಾಜ್ಯಾಧ್ಯಕ್ಷಗಳು ಒಂದ್ ಕಡೆ ಸೇರಿ. ಇಲ್ಲ ಸರ್, ಅವ್ರಿಗೆ ಮೊದ್ಲೊಂದ್ಸರಿ I T ಇದು ರೈಡ್ ಆಗಿತ್ತು, ಇನ್ಕಮ್ ಟ್ಯಾಕ್ಸ್ ಅಲ್ಲೂ ಏನು ಪ್ರೂವ್ ಆಗ್ಲಿಲ್ಲ, ಬಹಳ ವೈಟ್ ಪೇಪರ್ ಬಂದಿದೆ ಈಚೆ. ಈಗಲೂ ಅದೇ ಆಗತ್ತೆ, ಬಟ್ ಒಂದ್ ಕೆಟ್ಟ ಹೆಸರು ತರಬೇಕು ಅಂತ ಮಾಡಿರುವಂಥದ್ದು. ನಮ್ಮ ಸಾಹೇಬ್ರು ಯಾವತ್ತಿದ್ರು ಅವರು ಬಿಳಿ ಹಾಳೆನೆ.